ನಮ್ಮೆಲ್ಲ astrologer in Kannada ಚಾನಲ್ನ ಎಲ್ಲ ಪ್ರೇಕ್ಷಕ ವರ್ಗಕ್ಕೆ ಸ್ವಾಗತ ಸುಸ್ವಾಗತ. ನಾನು ನಿಮಗೆ ಇವತ್ತು ಒಂದು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ ಒಂದು ವಿಶೇಷವಾದಂಥ ಮಂತ್ರ. ಈ ಮಂತ್ರ ಏನಪ್ಪ ಅಂತ ಹೇಳಿದ್ರೆ, ನೀವು ಇಷ್ಟಪಟ್ಟಿರುವ ಸ್ತ್ರೀ ನಿಮಗೆ ದೊರಕ್ತಾ ಇಲ್ವಾ, ಅಥವಾ ನೀವು ಇಷ್ಟಪಟ್ಟಿರುವ ಸ್ತ್ರೀ ನಿಮ್ಮ ಜೊತೆ ಅವ್ರ ಜೊತೆ ನೀವು ಮದುವೆ ಆಗಬೇಕಾ? ಹಾಗಿದ್ದಲ್ಲಿ ಏನು ಮಾಡೋದು ಸಹ ಆಗ್ತಾ ಇಲ್ಲ. ಎಲ್ಲ ದೇವರು, ದೇವಸ್ಥಾನ, ದಿಂಡ್ರು, ಪೂಜೆ ಪುರಸ್ಕಾರ ಏನೇ ಮಾಡಿದ್ರೂ ಆಗ್ತಾ ಇಲ್ಲ ಅಂತ ಹೇಳಿದಾಗ, ನೀವು ಇಷ್ಟಪಟ್ಟಿರುವ ಸ್ತ್ರೀ ನಿಮ್ಮ ವಶ ಆಗಬೇಕು, ಮತ್ತು ನೀವು ಮದುವೆ ಆಗಬೇಕನ್ನುವ ಹುಡುಗಿ, ಒಬ್ಬ ಸ್ತ್ರೀಯನ್ನು ನೀವು ವಶ ಮಾಡ್ಕೋಬೇಕು ಅಂತ ಹೇಳಿದ್ರೆ ಈ ಒಂದು ಮಂತ್ರವನ್ನು ನೀವು ಹೇಳಿಬಿಟ್ರೆ ಸಾಕು. ಈ ಮಂತ್ರ ಏನಪ್ಪ ಅಂತ ಹೇಳಿದರೆ, ಇದನ್ನು ನೀವು ಒಳ್ಳೆಯ ಉದ್ದೇಶಕ್ಕೆ ಬಳಸಿದ್ರೆ ಖಂಡಿತವಾದಂಥ ಬದಲಾವಣೆ ನಿಮ್ಮ ಜೀವನದಲ್ಲಿ ಆಗುತ್ತೆ. ಈ ಮಂತ್ರ ಏನಪ್ಪ ಅಂತ ಹೇಳಿದರೆ, ಓಂ ಕ್ಲೀಂ ಹ್ರೀಂ ವಶಂ ಮಾನ್ಯ ಪಟ್ ಸ್ವಾಹ ಅಂತ. ಈ ಮಂತ್ರವನ್ನು ನೀವು 9 ಬಾರಿ ಪಠಿಸಿದ್ರೆ ಸಾಕು, ಖಂಡಿತವಾದಂಥ ಒಂದು ಸ್ತ್ರೀಯ ವಶ ಖಂಡಿತವಾಗಿ ಆಗ್ತದೆ. ಇದನ್ನು ನೀವು ಶುಕ್ರವಾರ, ಶನಿವಾರ, ಭಾನುವಾರ, ಸೋಮವಾರ ಈ 3 ದಿನಗಳಲ್ಲಿ ಸಹ ಈ ಮಂತ್ರವನ್ನು 9 ಬಾರಿ ಪಠಿಸಿದ್ರೆ ಸಾಕು, ಖಂಡಿತವಾದಂಥ ಬದಲಾವಣೆ ನಿಮ್ಮ ಜೀವನದಲ್ಲಿ ಆಗುತ್ತೆ ಅಂತ ಹೇಳ್ತಾ ಈ ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ನಮಸ್ಕಾರ.